ಕೆಲಸ ಮಾಡೋದ್ರಲ್ಲಿ ಆಬ್ಸೆಂಟ್, ಸುತ್ತಾಡೋದ್ರಲ್ಲಿ ಟ್ಯಾಲೆಂಟ್, ಆದ್ರೆ ನಿಮ್ಮನ್ನು ನಗಿಸೋದ್ರಲ್ಲಿ ಈತ ಪಂಟರ್.
ಎಲ್ರಿಗೂ ನಮಸ್ಕಾರ, ನಾನೇ ನಿಮ್ಮ ದಿನೇಶ್ ವಿ ಮಾತಾಡ್ತಿದ್ದೀನಿ.
ಎಲ್ರಿಗೂ ನಮಸ್ತೆ.
ಆ್ಯಂಡ್ ನೀವೆಲ್ಲ ಹ್ಯಾಪಿಯಾಗಿ, ಜಾಲಿಯಾಗಿ, ಸಂತೋಷವಾಗಿ ಇರ್ತೀರ ಅಂತ ನಂಬುತ್ತಾ
ಆಯಿತು, ಆಮೇಲೆ?
ಸೊ ನಾನು ನನ್ನ ಫ್ರೆಂಡು
ಒಂದು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ.
ಅದು ಫನ್ ಆಗಿರುತ್ತೆ ಮತ್ತು ಬಜೆಟ್ ಟ್ರಾವೆಲಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀವಿ.
ನಮ್ಮ ಚಾನಲ್ ಹೆಸರು ಕೇಳಿದ್ರೆ ನೀವು ಫುಲ್ಲು ಖುಷಿಯಾಗ್ಬಿಡ್ತೀರಾ.
ಯಾರು ನಗಬಾರ್ದು, ನೀನು ನಗಲ್ಲ ಅಂತ ಹೇಳ್ತೀನಿ ನಾನು.
ನಮ್ಮ ಚಾನಲ್ ಹೆಸರು ಏನಂದರೆ
ಚಾನಲ್ ಹೆಸರು ಬಂದ್ಬಿಟ್ಟು ರೋ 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 ರೋ
Roaming Tukalis.
Roaming Tukalis ಅಂತ.
ಸೊ ರೋಮಿಂಗ್ ತುಕಾಲಿ ನಮ್ಮ ಚಾನಲ್ ಹೆಸರು. ಆ್ಯಂಡ್
ಸೊ ನೀವೆಲ್ಲರೂ ಸಹ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಬೇಕು,
ಎಲ್ರಿಗೂ ಶೇರ್ ಮಾಡಿ ದಯವಿಟ್ಟು.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸೊ ಲೈಕ್ ಮಾಡಿ. ಸೊ ಅದೇ ಕೇಳ್ಕೊಳ್ತೀವಿ. Thank you.
ಧನ್ಯವಾದಗಳು.
ನೋಡಿದ್ರಲ್ಲ ರೋಮಿಂಗ್ ಟುಕಾಲೀಸ್ ಅಂತ, ಇವರಿಬ್ರು ಸೇರಿ ನಿಮ್ಮನ್ನು ನಗಿಸಲು ಬರ್ತಿದ್ದಾರೆ.